ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ಒನ್ ಟ್ವೆಂಟಿ. ತಪ್ಪದೆ ಕತೆನ ಕೇಳಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತು ನನ್ನ ಕತೆನ ಓದಬೇಕನ್ಸಿದ್ರೆ ಲೇಖನಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ತಪ್ಪದೇ ನನ್ನ ಕತೆನ ಅಲ್ಲಿ ಓದಿ ನಿಮ್ಮ ಅನಿಸಿಕೆನ ತಿಳಿಸಿ. ಹೆಲೋ ಸರ್, ಹೃದಯ ಮೇಡಮ್ ಮನೆಯಿಂದ ಹೊರಟಿದ್ದಾರೆ, ನಾವು ಅವರನ್ನೇ ಹಿಂಬಾಲಿಸ್ತಾ ಇದ್ದೀವಿ. ಓಕೆ, ಹುಷಾರು, ಆಕೆಗೆ ಚಿಕ್ಕ ಏಟು ಆಗಬಾರ್ದು. ಮಾತಿನಲ್ಲಿ ವಾರ್ನಿಂಗ್ ಜೊತೆಗೆ ಹೆಂಡತಿ ಮೇಲಿನ ಪ್ರೀತಿಯೂ ಎದ್ದು ಕಾಣುತ್ತಿತ್ತು. ಓಕೆ ಸರ್ ಎಂದು ಗಟ್ಟಿಯಾಗಿ ಹೇಳಿದ್ದನಾದರೂ ಒಳಗೆ ಏನೋ ಅಂಜಿಕೆ ಇತ್ತು ಆತನಿಗೆ. Hello Natalia madam, Hridaya madam gift ಶಾಪ್ನಲ್ಲಿದ್ದಾರೆ. ಹಾಂ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಅಲ್ಲಿಗೆ ರೀಚ್ ಆಗ್ತೀನಿ ಹೇಳಿ ಗಾಡಿಯ ಸ್ಪೀಡ್ ಮತ್ತಷ್ಟು ಹೆಚ್ಚಿಸಿದ್ದಳು ನತಾಲಿಯಾ. ನಾಳೆ ಸಾಮ್ರಾಟ್ನ ಹುಟ್ಟಿದ ಹಬ್ಬ ಎಂದು ಹೊರಡುವ ಮೊದಲಷ್ಟೇ ಅವಳಿಗೆ ತಿಳಿದದ್ದು. ಮನಸ್ತಾಪ ದೂರ ಬಿಟ್ಟು ಅವನೊಂದಿಗೆ ಮತ್ತೆ ನೆಮ್ಮದಿಯಾಗಿ ಜೀವನ ನಡೆಸಬೇಕೆಂದು ನಿರ್ಧರಿಸಿದವಳು ನಾಳೆ ಹೋಗೋಣವೆಂದು ಅವನಿಗೆ ಸರ್ಪ್ರೈಸ್ ನೀಡೋಣವೆಂದು ತೀರ್ಮಾನಿಸಿದವಳು ಅವನಿಗೆ ಒಂದು ಒಳ್ಳೆಯ ಗಿಫ್ಟ್ ನೀಡಬೇಕೆಂದು ಬಂದಿದ್ದಳಷ್ಟೆ. ಆದರೆ ಮಕ್ಕಳಿಗೆ ಮಾತ್ರ ನಿಮ್ಮ ಪಪ್ಪಾನ ನೋಡಿ ಬರೋಕೆ ಅಂತಲೇ ತಮಾಷೆಗೆ ಹೇಳಿ ಬಂದಿರ್ತಾಳೆ. ಎಲ್ಲ ಕಡೆ ತಿರುಗಿದರೂ ಯಾಕೋ ಅವಳಿಗೆ ಹಿಡಿಸುವ ಒಂದು ಗಿಫ್ಟ್ ಕೂಡ ಕಣ್ಣಿಗೆ ಬೀಳಲಿಲ್ಲ. ಬಿದ್ದರೂ ಅದನ್ನು ಸಾಮ್ರಾಟ್ ಇಷ್ಟಪಡ್ತಾನಾ ಅನ್ನೋ ಡೌಟ್ನಲ್ಲೇ ಎಷ್ಟೋ ಗಿಫ್ಟ್ ಹಿಂದೆ ಬಿದ್ದಿದ್ದವು. ಈ ಸಾಮ್ರಾಟ್ ನೋಡೋಕೆ ರಫ್ ಅಂಡ್ ಟಫ್ ಆಗಿ ಕಂಡ್ರೂ ಮನಸ್ಸು ಬೆಣ್ಣೆಯಷ್ಟೇ ಮೃದು. ಆದರೆ ಅವರನ್ನು ಅರಿಯುವಲ್ಲಿ ನಾನು ಸೋಲುತ್ತಿರುವುದು ಸತ್ಯ. ಒಂದು ರೀತಿ ಖುಷಿ, ಒಂದು ರೀತಿ ಸಂಕಟದಲ್ಲಿ ಮನದಲ್ಲಿ ಮಂಥನ ನಡೆಸುತ್ತಿದ್ದವಳ ಮುಂದೆ ಹಾಜರಿ ಹಾಕಿಬಿಟ್ಟರು ಆಗಂತುಕರು. ಆದರೆ ಅವಳನ್ನು ಸೋಕುವ ಮೊದಲೇ ಸಾಮ್ರಾಟ್ ನೇಮಿಸಿದ್ದ ಯುವಕರು ಅವಳ ರಕ್ಷಣೆಗೆ ತೊಡಗಿದ್ರು. ನಾಲ್ಕು ಜನ ದಾಂಡಿಗರನ್ನು ಇಬ್ಬರು ಹೊಡೆದುರುಳಿಸಲು ಕಷ್ಟವಾಗದೆಂದು ತಮ್ಮಲ್ಲೇ ಲೆಕ್ಕಾಚಾರ ಹಾಕಿಕೊಂಡು ಒಬ್ಬನನ್ನ ಹೃದಯನನ್ನ ಇಲ್ಲಿಂದ ಕರೆದುಕೊಂಡು ಹೋಗುವಂತೆ ಸೂಚಿಸಿದ್ರು. ಆದರೆ ಕಾರ್ ಬಳಿ ಬರುವಷ್ಟರಲ್ಲಿ ಅವರನ್ನ ನೆಲಕಚ್ಚಿಸಿದವರು ಹೃದಯ ಬಳಿ ಧಾವಿಸಿದ್ರು. ಏನು ನಡೆಯುತ್ತಿದೆ ಎಂದು ಆಕೆ ಯೋಚಿಸಲು ಕೂಡ ಸಮಯವಿರಲಿಲ್ಲ. ಖುಷಿಯಾಗಿ ಬಂದವಳ ಉತ್ಸಾಹ ಜರ್ರನೆ ಇಳಿದು ಹೋಗಿತ್ತು. ಅವಳ ಕೈ ಹಿಡಿದು, ಮೇಡಮ್ ನೀವಿಲ್ಲಿರೋದು ಅಪಾಯ, ಪ್ಲೀಸ್ ಮನೆಗೆ ಹೊರಡಿ ಎಂದು ಅಸಹಾಯಕನಂತೆ ಹೇಳಿದ ಆ ಯುವಕನ ಮಾತಿಗೆ ತಲೆದೂಗಿ ಬಂದಿದ್ದಳು. ಆದರೆ ಅಷ್ಟರಲ್ಲಿ ಮತ್ತೆ ಆಗಮಿಸಿದ್ದರು. ಆ ಕಿಡಿಗೇಡಿಗಳಿಗಿಂತ ಸಾಮ್ರಾಟ್ನ ನೆನೆದೇ ಆ ಯುವಕನಿಗೆ ಭಯವಾಗಿತ್ತು. ಆಕೆಯ ಮೇಲೆ ಒಂದು ಚಿಕ್ಕ ಏಟಾದರೂ ಸರಿಯಿರುವುದಿಲ್ಲ ಎಂದು ಅವನೇಳಿದ ಮಾತೇ ಪ್ರತಿಧ್ವನಿಸುತ್ತಿತ್ತು. ಆ ಯುವಕನ ಗಂಟಲು ಒಣಗಿದಂತಾಗಿ ನೀರಿನ ಸೆಲೆಯೇ ಇಲ್ಲವಾಯಿತು. ಕಡೆಗೂ ಅವರೇಳಿದಂತೆ ನಮ್ಮಿಂದ ಸೇವ್ ಮಾಡಲಾಗಲಿಲ್ಲ ಅನ್ನುವ ಅವನ ಅಳುಕು ಬಲವಾಯಿತು.
ಅಷ್ಟರಲ್ಲಿ ಇವನನ್ನ ಆ ಸಂಕಷ್ಟದಿಂದ ಪಾರು ಮಾಡಲೇ ಬಂದಿದ್ದಳು ನತಾ. ಹೃದಯಾಳ ಕೈ ಹಿಡಿಯಲು ಹೋದವನ ಕೈ ಮತ್ತು ಆ ಯುವಕನಿಗೆ ಹೊಡೆಯಲು ಹೋದ ಕೈ ಎರಡನ್ನೂ ಒಟ್ಟಿಗೆ ಹಿಡಿದವಳು ಇಬ್ಬರ ಕೈನೂ ಏಕಕಾಲಕ್ಕೆ ತಿರುಚಿದ್ದಳು. ಹಿಂದೆ ಬಂದವನ ಎದೆಗೆ ಜಾಡಿಸಿದವಳು, ಹೃದಯ, ಮೊದಲು ಇಲ್ಲಿಂದ ಹೊರಡು. ಸತೀಶ್ ಆ ಯುವಕನ ಹೆಸರು, ಆದಷ್ಟು ಬೇಗ ಹೃದಯಳನ್ನು ಮಕ್ಕಳ ಬಳಿ ಕರ್ಕೊಂಡು ಹೋಗು. ಮನೆಗೆ ಹೋದ್ಮೇಲೆ ಅಷ್ಟರಲ್ಲಿ ಸಾಮ್ರಾಟ್ ನೋಡ್ಕೋತಾನೆ, ಹೋಗು ಬೇಗ. ಒಂದೇ ಉಸಿರಿಗೆ ಅರಚುವಂತೆ ಹೇಳಿದವಳು ಅವರಿಗೆಲ್ಲ ಒಂದೊಂದು ಗತಿ ಕಾಣಿಸುವ ಭರದಲ್ಲಿ ನಿಂತಿದ್ಲು. ಭಯದಲ್ಲಿ ಆಗಲೇ ಹೃದಯಾಳಿಗೆ ಕಣ್ಣಲ್ಲಿ ನೀರಿನ ಪೊರೆ. ಅವಳ ಭಯ ಅರ್ಥ ಮಾಡಿಕೊಂಡವಳು, ದಯವಿಟ್ಟು ಹೃದಯ, ಬೇಗ ಇಲ್ಲಿಂದ ಹೊರಡು, ಹೆಚ್ಚು ನಿನಗೆ ಈ ಸಮಯದಲ್ಲಿ ವಿವರಿಸಲಾಗುವುದಿಲ್ಲ, ಪ್ಲೀಸ್. ಸ್ವಲ್ಪ ಸಮಾಧಾನವಾಗಿ ಹೇಳುತ್ತಿದ್ದರೂ ಎದುರಾಳಿಗಳು ಅವಳ ಮೇಲೂ ಮತ್ತು ಹೃದಯಾಳ ಮೇಲೂ ಹರಿಹಾಯುವುದನ್ನು ತಪ್ಪಿಸುತ್ತಲೇ ಆ ಕಲೆ ಕರಗತವೇ ಆಕೆಗೆ. ಭಯದಲ್ಲಿ ಡೋರ್ ತೆರೆಯುವುದನ್ನೇ ಮರೆತು ನಿಂತವಳ ಸಮೀಪಕ್ಕೆ ಬಂದ ಕಾರು ಅವಳನ್ನ ಅದರೊಳಗೆ ಎಳೆದುಕೊಂಡೇ ಹೋಗಿದ್ದು. ಬಂದದ್ದು ಬೇರೆ ಯಾರೂ ಅಲ್ಲ, ಅಜಯ್. ಕಾರಿನೊಳಗೆ ಎಳೆದುಕೊಂಡ ಪರಿಣಾಮವಾಗಿ ಆಕೆ ಮತ್ತಷ್ಟು ಬೆದರಿದ್ದಳು. ಕೆಲ ನಿಮಿಷದ ಬಳಿಕವೇ ಅವಳು ಅಜಯ್ ಮುಖ ನೋಡಿ ಸಮಾಧಾನಗೊಂಡಿದ್ದು. ಆಕೆಯ ಹೆದರಿಕೆಯ ಮುಖವನ್ನೇ ಕೆಕ್ಕರಿಸಿಕೊಂಡು ದಿಟ್ಟಿಸಿದ ಜೊತೆಗಿದ್ದ ಯುವಕ. ಅವನ ಪ್ರಕಾರ ಮಿಸ್ಟರ್ ವಿಜಯ್ ಸಾಮ್ರಾಟ್ ಹೆಂಡತಿ ಅಂದರೆ ತುಂಬ ಧೈರ್ಯವಂತೆ ಅಂತಲೇ ತಿಳಿದಿದ್ದ. ಆದರೆ ವಾಸ್ತವ ಕಣ್ಣ ಮುಂದೆ ಕಂಡಾಗ ಗುಬ್ಬಚ್ಚಿಯಂತೆ ಕುಳಿತವಳನ್ನ ಕಂಡು ಹಾಗೆ ನೋಡದೆ ಮತ್ತೆ ವಿಧಿ ಇರಲಿಲ್ಲ ಅನಿಸಿತು. ಆದರೂ ತಾನು ಮಾಡುವ ಕಾರ್ಯ ಅರ್ಧಕ್ಕೆ ಬಿಡಲಾಗದೆ ತನಗೆ ಕೆಲಸ ಒಪ್ಪಿಸಿದವನಿಗೆ ಪೂರ್ತಿ ಚಿತ್ರಣ ಫೋನ್ನಲ್ಲಿಯೇ ತೆರೆದಿಟ್ಟ. ಗಾಡ್, ಅವಳು ಯಾಕೆ ಬಂದ್ಲು ಅಲ್ಗೆ? ನಿಮ್ಮನ್ನೆಲ್ಲ ಅಲ್ಲಿ ಕಳಿಸಿದ ವಿಚಾರ ಅವಳಿಗೆ ಹೇಗೆ ಗೊತ್ತು? ನತಾಲಿಯ ಹೃದಯ ಬಳಿ ಹೋಗಿದ್ದು ಸಾಮ್ರಾಟ್ಗೆ ಚೂರೂ ಇಷ್ಟವಾಗಲಿಲ್ಲ. ಸರ್, ನಾವು ಮೂವರು ಬಂದಿರುವುದು ಗೊತ್ತು, ಆದರೆ ಮಿಕ್ಕವರು ಮನೆ ಬಳಿ ಇರೋರ ಬಗ್ಗೆ ಗೊತ್ತಿಲ್ವೇನೋ. ಸದ್ಯಕ್ಕೆ ಅಜಯ್ ಸರ್, ಹೃದಯ ಮೇಡಮ್, ನಾನು ಮನೆಗೆ ಹೋಗ್ತಿದ್ದೀವಿ. ನತಾಲಿಯ ಮೇಡಮ್ ಅಲ್ಲಿಯೇ ಇದ್ದಾರೆ. ಅವನ ಪ್ರತಿ ಮಾತಿಗೆ ಮತ್ತೇನು ಹೇಳದೆ ಎದ್ದು ಬಿಟ್ಟ ಸಾಮ್ರಾಟ್. ಅವನ ಅವತಾರ ಕಂಡು ದಂಗಾಗಿ ಹೋಗಿದ್ದ ಆಕಾಶ್. ನಾಲ್ವರನ್ನ ಕೆಳಗುರುಳಿಸುವುದು ಕಷ್ಟವೇನಲ್ಲ ನತಾಲಿಯಳಿಗೆ. ಕೈ ಕೊಡವಿಕೊಂಡು ಗಾಡಿ ಶುರು ಮಾಡಿದವಳಿಗೆ ಸಾಮ್ರಾಟ್ ಹೇಳಿದ ಮಾತು ನೆನಪಾಯಿತು. ಆ ಹುಡುಗನನ್ನ ಆದಷ್ಟು ಬೇಗ ಅಲ್ಲಿಂದ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡಬೇಕೆಂದು ಫಾಸ್ಟ್ ಆಗಿ ಹೋಗುತ್ತಿದ್ದವಳ ಫೋನ್ ರಿಂಗಾದ ಸದ್ದಿಗೆ ಅತ್ತ ನೋಡಿದ್ಲು. ಅಜಯ್ ತಾನು ಬರುವುದಾಗಿ ತಿಳಿಸಿದ್ದ ಪರಿಣಾಮ ಮಧ್ಯೆ ರೋಡಿನಲ್ಲಿಯೇ ಅವನಿಗಾಗಿ ಕಾಯುತ್ತಾ ನಿಂತಳು. ಬಸವಳಿದ ಅವಳ ಮುಖ ಯಾಕಾಗಿ, ಯಾರಿಗಾಗಿ ಅವಳು ಇಷ್ಟೆಲ್ಲ ಸಹಾಯ ಮಾಡುವಳು ಅವಳಿಗೂ ತಿಳಿಯದು. ಸಂಬಂಧಗಳ ವಿಷಯದಲ್ಲಿ ಆಕೆಯೆಂದು ಬಂದಿಯಾಗಳು. ಆದರೆ ಇಂದು ಅದೇ ಸಂಬಂಧಗಳನ್ನೇ ಉಳಿಸುವ ಪ್ರಯತ್ನದಲ್ಲಿದ್ದಳು. ಕ್ಷಣ ಅವಳನ್ನ ನೆನೆದು ಅವಳಿಗೆ ನಗು ಆವರಿಸಿತು. ಆ ಸಮಯದಲ್ಲೂ ತಾನಿದ್ದ ಸ್ಥಿತಿ ನೆನೆದು ಮುಖದಲ್ಲಿ ಮಂದಹಾಸ ಮಿನುಗಿತ್ತು.
ಹೇಗಾದರೂ ಸರಿ, ಆ ಹುಡುಗ ಒಬ್ಬನಿಗೆ ಸದ್ಯಕ್ಕೆ ಏನೂ ಆಗಲಿಲ್ಲ ಅಂದರೆ ಸಾಕು, ತನ್ನ ಮನಸ್ಸಿನಲ್ಲಿ ಮಾತನಾಡಿಕೊಳ್ಳುತ್ತಿದ್ಲು. ಅವಳು ಮಂದಹಾಸ ಬೀರುತ್ತಲೇ ಎದುರಿಗೆ ನೋಡಿದಾಗ ಕಂಡ ದೃಶ್ಯಕ್ಕೆ ಬೆರಗಾಗಿ ಬಿಟ್ಟಿದ್ಲು. ಪಕ್ಕದ ರೋಡಿನಲ್ಲಿ ಕಾರಿನ ಒಳಗೆ ಬಾಯಿ ಮುಚ್ಚಿ ಕೈ ಕಾಲಿನಿಂದ ಕ್ಷಮ್ನನ್ನ ಕಟ್ಟಿಹಾಕಿರುವ ದೃಶ್ಯ ಅವಳ ಕಣ್ಣಿಗೆ ರಾಚುತ್ತಿದೆ. ರೋಡ್ ಕ್ರಾಸ್ ಮಾಡಿ ಹೋಗುವಷ್ಟರಲ್ಲಿ ಅವರು ಅಲ್ಲಿಯೇ ಇರುತ್ತಾರೆನ್ನುವ ನಂಬಿಕೆಯೇನೂ ಆಕೆಗೆ ಇರಲಿಲ್ಲ. ಅದೇ ಕಾರಣಕ್ಕಾಗಿ ಆಕೆ ತನ್ನ ಗಾಡಿಯನ್ನೇ ಚಾಲು ಮಾಡಿದಳು. ಯೂ ಟರ್ನ್ ತಿರುಗಿ ಬರುವಷ್ಟರಲ್ಲಿ ಅಲ್ಲಿಂದ ಗಾಡಿ ಮುಂದಕ್ಕೆ ಹೋಗಲು ಶುರುವಿಟ್ಟಿತು. ನನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟು ಹೇಳಿ ಕಳಿಸಿದ್ದ ವಿಜಯ್, ಆದರೆ ಇಲ್ಲಿ ನಡೆಯುತ್ತಿರುವುದಾದರೂ ಏನು? ಅವನು ನನ್ನ ಬಗ್ಗೆ, ನನ್ನ ಸಾಮರ್ಥ್ಯದ ಬಗ್ಗೆ ಅನುಮಾನ ಪಟ್ರೆ ಏನು ಕತೆ? ಈ ಹುಡುಗನಿಗಾಗಿಯೇ ಅಲ್ವೇ ಇವನನ್ನು ಅನಾಥ ಮಾಡಿ ಇವನನ್ನು ಎಲ್ಲರಿಂದ ದೂರ ಮಾಡಲು ಹೊರಟ ಇವನ ಹೆತ್ತ ರಾಕ್ಷಸಿಯನ್ನ ಕನಿಷ್ಠ ಪಕ್ಷ ಕ್ಷಮ್ ತಾಯಿ ಮತ್ತು ಗೆಳೆಯನ ಪ್ರೇಯಸಿ ಅಂತಲೂ ನೋಡದೆ ಸಾಯಿಸಲು ಹೇಳಿದ್ದು? ಈ ಹುಡುಗನಿಗೆ ಏನಾದರೂ ತೊಂದರೆ ಆದರೆ? ನತಾಳ ಯೋಚನಾ ಲಹರಿ ಸಾಗುತ್ತಲೇ ಇತ್ತು. ಇವಳತ್ತ ಆ ಹುಡುಗ ಕೈ ಮಾಡುವುದು ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಇಬ್ಬರಿಗೂ ಒಬ್ಬರ ಮುಖ ಪರಿಚಯ ಒಬ್ಬರಿಗಿದೆ. ಆ ಹುಡುಗನೂ ಅವಳನ್ನು ಬಹಳಷ್ಟು ಬಾರಿ ನೋಡಿದ್ದಾನೆ ಆಶ್ರಮದಲ್ಲಿ. ಹೃದಯಾಳನ್ನ ಮನೆಗೆ ತಲುಪಿಸಿ ಅವರಿಗೆಲ್ಲ ಸೆಕ್ಯೂರಿಟಿ ಅರೇಂಜ್ ಮಾಡಿದ ಅಜಯ್ ಆದಷ್ಟು ಬೇಗ ನತಾಲಿಯ ಮಾತು ಕೇಳಿ ಅಲ್ಲಿಂದ ನಡೆದ. ಆದರೆ ಅವನ ದುರಾದೃಷ್ಟ, ಅವಳು ಹೇಳಿದ ಜಾಗದಲ್ಲೇ ಆಕೆ ಇರಲಿಲ್ಲ. ನತಾಲಿಯ ಸಹ ತಾನು ಹಿಂಬಾಲಿಸಿಕೊಂಡು ಹೋಗುತ್ತಿರುವ ವಿಷಯವನ್ನ ಅಜಯ್ಗೆ ಹೇಳದೆ ಮರೆತು ಬಿಟ್ಟಿದ್ಲು. ಅಜಯ್ಗೆ ಮಾತ್ರವಲ್ಲ, ಯಾರಿಗೂ ಹೇಳಿರಲಿಲ್ಲ. ಅಜಯ್ ಫೋನ್ ಮಾಡಿದ್ರೆ ಅದು ರಿಂಗ್ ಆಗುತ್ತಲೇ ಇದೆ, ಆದರೆ ನತಾ ರಿಸೀವ್ ಮಾಡ್ತಿಲ್ಲ. ಮೊಬೈಲ್ ಸೈಲೆಂಟ್ ಆಗಿದೆ. ಜೊತೆಗೆ ಆಕೆ ಯೋಚನೆಯಲ್ಲಿ ಮುಳುಗಿದ್ದಾಳೆ. ಹೆಚ್ಚು ನಿಮ್ಮ ಬಗ್ಗೆ ಮಾತನಾಡುವ ಅವಶ್ಯಕತೆ ಇಲ್ಲ ಅಂದ್ಕೊಳ್ಳುವೆ ಮಾವ. ನೀವು ಸುತ್ತಲೂ ನನ್ನವರನ್ನ ಅಟ್ಯಾಕ್ ಮಾಡಿದ್ದೀರಿ ಅಂತ ಗೊತ್ತು, ಜೊತೆಗೆ ಅವರೆಲ್ಲ ಸೇಫ್ ಅಂತಲೂ ಗೊತ್ತು. ನೀವು ಇಂದು ಎಲ್ಲ ರೀತಿಯ ಹಂತಗಳನ್ನು ದಾಟಿಬಿಟ್ಟಿದ್ದೀರಿ. ನಿಮ್ಮನ್ನು ಕ್ಷಮಿಸುವ ಒಂದು ಪದದ ಅರ್ಥವನ್ನೂ ಕಳೆದುಕೊಂಡು ಬಿಟ್ಟಿದ್ದೀರಿ. ಇಂದು ನೀವು ನನ್ನೆದುರು ಅಪಹರಿಸಿದ್ದು ಯಾವುದೋ ಮಾಮೂಲಿ ವ್ಯಕ್ತಿಯನ್ನಲ್ಲ, ಜಗತ್ತಿನಲ್ಲಿ ಅತೀ ಹೆಚ್ಚು ಪೂಜಿಸುವ, ಅಭಿಮಾನ, ಮರ್ಯಾದೆ, ಪ್ರೀತಿಯನ್ನಿಟ್ಟಿರುವ ನನ್ನ ತಂದೆಯನ್ನ. ಅವರನ್ನು ಇಷ್ಟು ದಿನ ನಿಮ್ಮ ಸಾಮರ್ಥ್ಯಕ್ಕೆ ಬಳಸಿಕೊಂಡಿದ್ದ, ನಿಮ್ಮ ಸ್ವಾರ್ಥಕ್ಕೆ ಬಳಸಿಕೊಂಡಿದ್ದೇ ತಪ್ಪು. ಅಂಥದ್ರಲ್ಲಿ ಇಂದು ಅವರನ್ನೇ ಅಪಹರಿಸಿದ ನಿಮ್ಮ ಬುದ್ಧಿಗೇಡಿತನಕ್ಕೆ ತಕ್ಕ ಶಾಸ್ತಿ ಮಾಡಲಿಲ್ಲ ಅಂದರೆ ನಾನು ವಿಜಯ್ ಸಾಮ್ರಾಟ್ನೇ ಅಲ್ಲ. ಅವರ ಮೇಲೆ ಚಿಕ್ಕ ಗೆರೆ ಬಿದ್ದಿದ್ರೂ ನಿನ್ನ ಆ ಕ್ಷಣನೇ ಕೊಂದುಬಿಡ್ತೀನಿ. ಹಲ್ಲು ಕಚ್ಚಿ ನುಡಿದ ಅವನ ರೋಷದ ಮಾತಿಗೆ ಅವನ ಪ್ರತಿಯೊಂದು ಚರ್ಯೆಯನ್ನು ಪರದೆಯ ಮೇಲೆ ನೋಡುತ್ತಿದ್ದ ರಾಮ್ರವರಿಗೆ ಮುಖದಲ್ಲಿ ಬೆವರು ಕಿತ್ತು ಬರುವಂತೆ ಮಾಡಿದ್ದು ಸುಳ್ಳಲ್ಲ.
ತಾನಿದ್ದ ಜಾಗವನ್ನು ಇಷ್ಟು ಸುಲಭವಾಗಿ ಗ್ರಹಿಸಿದ್ದ ಅವನ ಚುರುಕುತನದ ಅರಿವಿದ್ದರೂ ಹೇಗೆ ಎನ್ನುವ ಗೊಂದಲವಂತೂ ಇತ್ತು. ಇಷ್ಟನ್ನೇ ತಿಳಿದವನಿಗೆ ನನ್ನ ಜಾಗ ತಿಳಿಯುವುದೇನು ದೊಡ್ಡದಾಗಿ ಕಾಣಲಿಲ್ಲ ಎಂದು ಅವರಿಗವರೇ ಹೇಳಿಕೊಂಡರು ರಾಮ್. ಆದರೆ ಅವನ ಮುಂದೆ ಸೋಲಲಾರರು. ಇದು ಬರೀ ದೇಶಭಕ್ತ ಹಾಗೂ ದೇಶದ್ರೋಹಿಗೆ ಸಂಬಂಧಪಟ್ಟದ್ದೇ ಆದರೂ ಅಳಿಯ ಮಾವನ ನಡುವಿನ ಸಮರವು ಬಲು ಭೀಕರವಾಗಿಯೇ ಇತ್ತು. ಮುಂದೆ ಊಹಿಸಲಾಗಲಿಲ್ಲ ಮೋಹನ್ರವರಿಗೆ. ತಾನು ರಾಮ್ಗಾಗಿ ಒಂದು ಹೆಣ್ಣು ಮಗುವಿಗೆ ಮೋಸ ಮಾಡಿದ್ದೆ, ಅದರ ತಂದೆ ತಾಯಿ ಪ್ರೀತಿಯಿಂದ ವಂಚಿತವಾಗುವಂತೆ ಮಾಡಿದ್ದೆ. ಅದು ತಪ್ಪೆಂದು ಸಾಮ್ರಾಟ್ ನನಗೆ ಹೇಳುವವರೆಗೂ ನನಗದು ಅರ್ಥವಾಗಿರಲಿಲ್ಲ. ಆದರೆ ಇಂಥದ್ದೇ ತಪ್ಪುಗಳನ್ನು ಅದೆಷ್ಟು ನನಗೆ ತಿಳಿಯದೆ ಮಾಡಿಸಿರುವನೋ ಈ ದೇಶದ್ರೋಹಿ. ಅವರ ಕಣ್ಣಲ್ಲಿ ಸದ್ದಿಲ್ಲದೆ ಕಂಬನಿ ಜಾರಿತು. ಆ ಮಗುವನ್ನು ನೋಡಲೇಬೇಕೆಂಬ ಪಾಪ ಪ್ರಜ್ಞೆ ಕೂಡ ಅತಿ ಹೆಚ್ಚಾಗಿ ಅವರನ್ನು ವಿಷಯ ತಿಳಿದಾಗಿಂದ ಹದ್ದಿನಂತೆ ಕಿತ್ತು ತಿಂತಿತ್ತು. ಎಷ್ಟೇ ಗಟ್ಟಿ ಎಂದರೂ ಅಂತರಾತ್ಮ ಎನ್ನುವುದು ಒಂದಿರುತ್ತಲ್ಲ, ಅದಕ್ಕಾದರೂ ನಾವು ಬದ್ಧವಾಗಿರಬೇಕಲ್ವೇ? ಹೊಸದಾಗಿ ಸ್ಥಾಪಿತವಾಗುತ್ತಿರುವ ಫ್ಯಾಕ್ಟರಿಯ ಮೂಲೆ ಮೂಲೆ ಹುಡುಕಲು ಶುರುವಿಟ್ಟ ಸಾಮ್ರಾಟ್. ಅಪ್ಪ ಅಪ್ಪ ಅನ್ನೋ ಕೂಗು ಯಾವುದೇ ಸದ್ದಿಲ್ಲದೆ ಅಡಗಿದ್ದ ಫ್ಯಾಕ್ಟರಿಯ ಪ್ರತಿಯೊಂದು ಮೂಲೆ ಮೂಲೆಗೂ ಕೇಳಿಸ್ತಿತ್ತು. ಇಷ್ಟು ವರ್ಷ ಅವನ ಬಾಯಲ್ಲಿ ಈ ಪದ ಕೇಳಲು ಒದ್ದಾಡಿದ್ದರು ಮೋಹನ್. ಪಾಪ ಪ್ರಜ್ಞೆಯ ಬೇಗೆಯಲ್ಲೇ. ಅವನ ಧ್ವನಿಯಲ್ಲಿ ಅದೆಷ್ಟು ಆರ್ದ್ರತೆ ಇತ್ತೆಂದರೆ ಅವನ ಮೇಲಿನ ಪ್ರೀತಿ ಎದ್ದು ಕಾಣ್ತಿತ್ತು. ಮುಖದಲ್ಲಿ ರೋಷ ಆವೇಶ ಎದ್ದು ಕಂಡರೂ ಕೆಂಪಗೆ ಉರಿಯುವ ಕಂಗಳನ್ನು ನೋಡಿದರೆ ಹೆದರುವಂತಿದ್ದ ಅವನ ಮುಖದಲ್ಲಿ ತಂದೆಯೆಡೆಗಿನ ನಿಷ್ಕಲ್ಮಶ ಪ್ರೀತಿ ಎಷ್ಟಿದೆ ಎಂದು ಗೋಚರವಾಗ್ತಿತ್ತು. ಇಷ್ಟು ವರ್ಷ ಮಾತನಾಡದಿದ್ದರೂ ಪ್ರೀತಿ ಅಭಿಮಾನ ಯಾವುದು ಕಡಿಮೆ ಆಗಿರಲಿಲ್ಲ. ಅದನ್ನು ತೋರ್ಪಡಿಸಿರಲೂ ಇಲ್ಲ ಸಾಮ್ರಾಟ್. ಅದೇ ಅವನ ವ್ಯಕ್ತಿತ್ವಕ್ಕೆ ವರ್ಚಸ್ಸು. ಗಂಟಲುಬ್ಬಿ ಬಂದಿತ್ತು ಮೋಹನ್ರವರಿಗೆ ಮಗನನ್ನ ಕಂಡು. ಯಾಕೋ ಆ ಕ್ಷಣ ಅನಿಸಿದ್ದು, ತಮ್ಮ ಮಗನನ್ನ ಒಂದೇ ಒಂದು ಬಾರಿ ಗಟ್ಟಿಯಾಗಿ ಅಪ್ಪಿಕೊಂಡರೆ ಸಾಕು, ಅದೇ ಕ್ಷಣ ತಮ್ಮ ಪ್ರಾಣ ಹೋದರೂ ಚಿಂತೆ ಇಲ್ಲ. ಆದರೆ ರಾಮ್ ಮುಂದೆ ಅವನು ಎಂದು ಸೋಲಬಾರದು. ಇಲ್ಲಿ ತಂದೆ ಮಗ ಇಬ್ಬರೂ ಒಬ್ಬರಿಗೊಬ್ಬರ ಪ್ರೀತಿಗಾಗಿ ಹಂಬಲಿಸ್ತಿದ್ದಾರೆ. ಕಾಪಾಡುವ ಭರದಲ್ಲೇನೋ ಸಾಮ್ರಾಟ್ ಇದ್ದಾನೆ, ಆದರೆ ಯಾರ್ಯಾರನ್ನ ಕಾಪಾಡಿಯಾನು? ಇನ್ನೆರಡು ಜೀವವೂ ಜೀವದ ಉಳಿವಿಗಾಗಿ ಹೋರಾಡುತ್ತಾ ಇವನ ಬರುವಿಕೆಯಲ್ಲೇ ಕಾಯುತ್ತಿವೆ. ಹೋಗುವನ, ಕಾಪಾಡುವನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.